ಎಲ್ಲರಿಗೂ ನಮಸ್ಕಾರ. ನಾನು ಈಗಾಗಲೇ ನಿಮ್ಮೆಲ್ಲರಿಗೂ ಮೂರು ರೀತಿಯ ಆಹಾರ ಪದ್ಧತಿಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಒಂದು ಸಾತ್ವಿಕ, ರಾಜಸಿಕ, ತಾಮಸಿಕ. ಅದರಲ್ಲಿ ಮೊದಲನೇ ಆಹಾರ ಪದ್ಧತಿಯಾಗಿರ್ತಕ್ಕಂಥ ಸಾತ್ವಿಕ ಆಹಾರ ಪದ್ಧತಿಯ ಬಗ್ಗೆ ನಾನು ನಿಮ್ಮೆಲ್ಲರಿಗೂ ಈ ದಿನ ಹೇಳೋದಕ್ಕೆ ಇಷ್ಟಪಡ್ತಿದ್ದೇನೆ. ಏನು ಸಾತ್ವಿಕ ಆಹಾರ ಅಂದರೆ, ಸತ್ವಗುಣವನ್ನು ಹೊಂದಿರತಕ್ಕಂಥ ಆಹಾರಗಳೆಲ್ಲವೂ ಸಾತ್ವಿಕ ಆಹಾರದ ಅಡಿಯಲ್ಲಿ ಬರುತ್ತೆ. ಇದನ್ನು ಹೆಚ್ಚಾಗಿ ಯೋಗಿಗಳು, ಋಷಿಗಳು, ಮಹಾನ್ ಮುನಿಗಳು ಇವೆಲ್ಲವನ್ನ ಸೇವಿಸ್ತಾರೆ. ಇದರ ಅಡಿಯಲ್ಲಿ ಯಾವ್ಯಾವ ಆಹಾರ ಪದಾರ್ಥಗಳು ಬರುತ್ತೆ ಅಂತಂದರೆ, ಗಿಡಮೂಲಿಕೆಗಳು, ಅಂದರೆ ಯಾವುದೇ ಜೀವಿಗಳಿಗೆ ಇದರಿಂದ ಹಾನಿ ಆಗಬಾರ್ದು ಅಂತಹ ಆಹಾರ ಪದಾರ್ಥಗಳೆಲ್ಲ ಈ ಸಾತ್ವಿಕ ಆಹಾರ ಪದಾರ್ಥದ ಅಡಿಯಲ್ಲಿ ಬರುತ್ತೆ. ಅದರಲ್ಲಿ ಹಣ್ಣುಗಳು, ತರಕಾರಿಗಳು, ದ್ವಿದಳ ಧಾನ್ಯಗಳು, ಬೇಳೆಕಾಳುಗಳು, ಸಿಹಿ ತಿನಿಸುಗಳು. ಸಿಹಿ ತಿನಿಸುಗಳು ಅಂದ ತಕ್ಷಣ ಎಲ್ಲವೂ ಸ್ವೀಕರಿಸಬಾರ್ದು. ಅದರಲ್ಲಿ ಬೆಲ್ಲ, ಸಕ್ಕರೆ, ಸಕ್ಕರೆಯನ್ನು ಕಡಿಮೆ ಪ್ರಮಾಣದಲ್ಲಿ ಸೇವಿಸಿದ್ರೆ ಉತ್ತಮ, ಜೇನುತುಪ್ಪ. ಹಾಗೆ ಮಸಾಲೆ ಪದಾರ್ಥಗಳು, ಸಾತ್ವಿಕ ಮಸಾಲೆಗಳು ಸಹ ಇದೆ. ನಾವು ಮಸಾಲೆ ಅಂದ ತಕ್ಷಣ ಅದು ರಾಜಸಿಕ ತಾಮಸಿಕಕ್ಕೆ ಬರುತ್ತೆ ಅಂತ ಅಲ್ಲ. ಕೆಲವೊಂದು ಮಸಾಲೆ ಪದಾರ್ಥಗಳು ಏಲಕ್ಕಿ, ತುಳಸಿ, ಕರಿಮೆಣಸು, ಶುಂಠಿ ಇವೆಲ್ಲವೂ ಸಹ ಸಾತ್ವಿಕ ಮಸಾಲೆ ಪದಾರ್ಥಗಳಾಗಿರುತ್ತೆ. ಹಾಗೆ ಡೈರಿ ಉತ್ಪನ್ನಗಳು ಅಂದರೆ ಹಾಲು, ಮೊಸರು, ತುಪ್ಪ, ಪನ್ನೀರು ಇದೆಲ್ಲವನ್ನ ಸೇವಿಸ್ಬೋದು. ಇನ್ನು ಸಾತ್ವಿಕವಾದಂತಹ ಕೆಲ ಗಿಡಮೂಲಿಕೆಗಳು ಸಹ ಇದೆ. ಅಶ್ವಗಂಧ, ಬಾಕೋಬಾ, ಕೇಸರಿ, ಶುಂಠಿ, ಪುದೀನ, ಕೊತ್ತಂಬರಿ. ಈ ತರಕಾರಿಗಳಲ್ಲಿ ಎಲ್ಲ ತರಕಾರಿಗಳು ಅಲ್ಲ, ಕೆಲ ತರಕಾರಿಗಳು ಈರುಳ್ಳಿ, ಬೆಳ್ಳುಳ್ಳಿ, ಹಣಬೆ ಇವೆಲ್ಲವೂ ತಾಮಸಿಕ ಗುಣಕ್ಕೆ ಸೇರ್ಕೊಳ್ತವೆ. ಅದರಲ್ಲೂ ಸಹ ಕೆಲವೊಂದಷ್ಟು ಆಯ್ಕೆಗಳಿರ್ತವೆ. ಇದೆಲ್ಲವನ್ನ ಸೇವಿಸೋದ್ರಿಂದ ನಾವು ಸತ್ವಗುಣವನ್ನು ಹೊಂದುತ್ತೇವೆ. ಏನು ಸತ್ವಗುಣ ಅಂದರೆ ಒಳ್ಳೆಯ ಗುಣ, ಸದ್ಗುಣ, ಯೋಗ್ಯ ಗುಣವನ್ನು ಹೊಂದುತ್ತೇವೆ. ಅದಕ್ಕೆ ಆದಷ್ಟು ಸಾತ್ವಿಕ ಆಹಾರವನ್ನು ತಿನ್ನುವಂಥ ಪ್ರಯತ್ನವನ್ನು ಮಾಡೋಣ. ಧನ್ಯವಾದಗಳು.